ಕ್ರೂರ ಕಾಳಿಂಗ, ಕ್ರೂರ ಕಾಳಿಂಗನ ಹೆಡೆಯ ತುಳಿದೆ, ಹೆಡೆ ತುಳಿದೆ, ಹೆಡೆ ತುಳಿದೆ ನಾನು ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕಾಳಿಂಗನ, ಕ್ರೂರ ಕಾಳಿಂಗ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದೆ, ಹೆಡೆ ತುಳಿದೆ, ಹೆಡೆ ತುಳಿದ ಧೀರ ಕಾಣಲೆ ನಾನೇ ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆ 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 ಮೆಟ್ಟಿ, ಹೆಡೆ ಮೆಟ್ಟಿ, ಹೆಡೆ ಮೆಟ್ಟಿದ
ಏ, ಎಂತದ್ದು?
ಕ್ರೂರ ಕಾಳಿಂಗನ ಮೆಟ್ಟಿದ.
ಏ ಮಕರಂದ, ಹೌದು ಮಾರ್ರೆ, ಇದು ಅಭಿನಯ ಮಾಡಿದ್ರೆ ಆಗುದಿಲ್ಲ. ಅಭಿನಯಕ್ಕೆ ಪೂರಕವಾಗಿ ಕಾಳಿಂಗ ಎನ್ನುವುದು ಬೇಕು.
ಹೌದು, ಹಾವು ಬೇಕಲ್ಲ, ಎಲ್ಲಿಂದ ತರುವುದು ಈಗ?
ಹಾವು ಹಾವು ಎಲ್ಲಿಂದ? ಎಲ್ಲೆಲ್ಲ ಹುಡುಕ್ತೀರ ಆಗುದಿಲ್ಲ. ನೀನೇ ಈಗ ಹಾವಾಗ್ಬೇಕು.
ಯಾರ ಇಷ್ಟೊತ್ತಿಗೆ?
ಇಷ್ಟೊತ್ತಿಗೆ ಹಾವಾಗ್ಬೇಕು.
ಇಷ್ಟೊತ್ತಿಗೆಲ್ಲ ಹಾವಾಗುದಿಲ್ಲ ನಾನು.
ಮತ್ತೆ ಅಲ್ಲ, ಅಭಿನಯಕ್ಕೆ ಹಾವು ಬೇಕಲ್ಲ.
ಅಭಿನಯಕ್ಕೆ
ಹೌದೌದು. ಹಾಗಾಗಿ ನೀನು ಕಾಳಿಂಗ, ನಾನು ನಿನ್ನ ಕೊಲ್ಲುವುದು.
ಕಾಳಿಂಗ ಮಾಡಿಲ್ಲ.
ಕ್ರೂರ ಕಾಳಿಂಗನ ಹೆಡೆ ತುಳಿದ, ಹೆಡೆ ಮೆಟ್ಟಿ, ಹೆಡೆ ಮೆಟ್ಟಿ, ಹೆಡೆ ಮೆಟ್ಟಿ ತುಳಿದ, ಹೆಡೆ ತುಳಿದ, ಹೆಡೆ ತುಳಿದ, ಹೆಡೆ ತುಳಿದ, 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 ತುಳಿದ.
ಎಲ್ಲಿ ಹೊರಡುದು?
ಇವತ್ತು ಅವ್ರು ನನ್ನನ್ನು ತೆಗಿಲಿಕ್ಕೆ ಬಂದದ್ದು ಇವತ್ತು.
ಅವ್ರಿಗೆ ಇನ್ನೊಮ್ಮೆ ನೋಡ್ಬೇಕಂತ.
ಯಾರಿಗೆ?
ಕ್ರೂರ ಕಾಳಿಂಗನ ಹೆಡೆಯ ಹೆಡೆ ತುಳಿದ, ಹೆಡೆ ಮೆಟ್ಟಿ, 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 ಹೆಡೆ ತುಳಿದ, ಹೆಡೆ ತುಳಿದ, ಐದಾರು ಸಲ ತುಳಿದ, ಐದಾರು ಸಲ ತುಳಿದ, ತುಳಿದ.
ಅಯ್ಯಮ್ಮ. ಇಲ್ಲ ಇಲ್ಲ, ಇದು ಸಣ್ಣ ಕಾಳಿಂಗ, ಒಂದ್ಸಲ ತುಳಿದಲ್ಲೇ ಸತ್ತೋಯ್ತಿದೆ.
ಬಹುಜನರ ಅಪೇಕ್ಷೆ ಮೇರೆಗೆ ಮತ್ತೆ ಎರಡು ಬಾರಿ ಬೇಕೇ ಬೇಕು.
ಬೇಕೇ ಬೇಕಂತ.
ಕೇಳು ಕೇಳು ಕೇಳು.
ನಾವು ಬೇಡ ಅಂತ ಅವ್ರು ಬೇಕು ಅಂತ ಇದ್ದಾರೆ.
ಇಲ್ಲಪ್ಪ, ಇದಾಗುದಿಲ್ಲ.
ಒಂದು ಒಂದೇ.
ಅಭಿನಯ
ಕಾಳಿಗೆ ಹೆಡೆ ಎತ್ತುದೇ ಇಲ್ಲ ಈಗ.
ಬಹಳ ಚೆನ್ನಾಗಾಯ್ತು. ಮತ್ತೊಂದ್ಸಲ ಮತ್ತೊಂದ್ಸಲ ಮೆಟ್ಟುದು ಮೆಟ್ಟುದು ಮಾತ್ರ.
ಮತ್ತೊಂದ್ಸಲ ಒಮ್ಮೆ ಮೆಟ್ಟು ಒಳ್ಳೆ ತಿರ್ಸಿ ಹಾಕಿ ಬೇರೆ ತರ ಇದ್ರೆ ಹೇಳಿ.
ಇಲ್ಲ ಇಲ್ಲ, ಮೆಟ್ಟು ಒಂದೇ ಸಾರಿ.
ಕ್ರೂರ ಕಾಳಿಂಗನ ಹೆಡೆ ತುಳಿದೆ, ಹೆಡೆ ತುಳಿದ, ಹೆಡೆ ತುಳಿದ ಹೆಡೆ.
ಏ ಏನಂತ ಎಂತ ಆಯ್ತಾ?
ಇಲ್ಲ, ಹೆಡೆ ತುಳಿದು ತುಳಿದು ಅಂತ ಇಲ್ಲ ಈಗ.
ಏ ಎಂತದ್ದು ಅದು?
ಹೆಡೆ ಅಂತ ಇಲ್ಲ ಈಗ.
ಗಾಡಿ ಎತ್ತಲಿಕ್ಕೆ ಆಗುದಿಲ್ವಾ? ಸಾಕ? ಎಲ್ಲ ಇನ್ನೊಮ್ಮೆ
ಬೇಡ ಬೇಡ ಬೇಡ
ಹಾ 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 ಮತ್ತೊಂದ್ಸಲ
ಬೇಡ.
ಇನ್ನೊಮ್ಮೆ
ಅವ್ರದ್ದೊಂದು ಎಷ್ಟಂತ ಕೊಟ್ಟು ಕಳಿಸು ಮಾರ್ರೆ. ಬೇಡ.
ವಿಶೇಷ ಆಕರ್ಷಣೆ. ಹಾ ಕೇಳು, ಮನೋರಂಜನೆಗಾಗಿ ಮತ್ತೊಮ್ಮೆ.
ಎಂತ ನನ್ನನ್ನು ಕೊಂದಾಕಿ ಮನೋರಂಜನೆಯ?
ಮನೋರಂಜನೆಗೆ. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಕ್ರೂರ ಕಾಳಿಂಗನ ಹೆಡೆಯ ಮೆಟ್ಟಿ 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 ಮೆಟ್ಟಿ
ಬೇಡ, ನಾವು ಹೋಗ್ತೆ, ನಾವು ಹೋಗ್ತೆ, ಎಂತದ್ದು ಬೇಡ.
ನೀನು ಹೋಗ್ಬಾರ್ದು.
ಅವ್ರಿಗೆ ಬೇರೆ ಯಾವ ಸಾಹಿತ್ಯವೂ ಸಿಕ್ಕುದಿಲ್ಲ, ಬರೇ ಮೆಟ್ಟಿ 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 ಅಂತ ಇರ್ತದವ್ರು. ಬೇಡ, ನೀನ್ ಮೆಟ್ಟುದೇ ಬೇಡ, ಬೇರೆ ಎಂತರಿದ್ರೆ ಹೇಳು.
ಹೆಡೆಯ ಮೆಟ್ಟಿ
ಬೇಡ ಪುಣ್ಯಾತ್ಮ, ನೀನು ಸಾಹಸ ಬೇಡ. ಎಲ್ಲ ಒಟ್ಟೆ ಮಾತಾಡ್ಕೊಂಡೇ ಬಂದದ್ದು ಇವತ್ತು.
ಹೌದಾ?
ನೀಲ್ಕ ಇಲ್ಲಿ ಬಂದು ಅಂತ ತೆಗೆದು ಹೋಗ್ತಿರಾಗಲಿಲ್ಲಲ್ಲ,
ಇಲ್ಲ, ನಿರೀಕ್ಷೆ ಇರ್ಲಿಲ್ಲ ಮಾರಾಯ.
ಎಂತ ನಿರೀಕ್ಷೆ ಇಲ್ಲ. ನನ್ನ ಕೊಲ್ಲುದ
ಹೆಡೆ ಮೆಟ್ಟಿ ಹೆಡೆ ಮೆಟ್ಟಿ ಹೆಡೆ ಮೆಟ್ಟಿ ಕಾಳಿಂಗನ ಹೆಡೆಯ ತುಳಿದ ತುಳಿದ.
ತುಳಿ ಆ ಬದಿ ತುಳಿ, ತುಳಿದಲ್ಲ ತುಳಿ ಬೇಡ.
ಕಾಳಿಂಗ ಈ ಕಡೆ ಉಂಟಲ್ಲ ಮಾರಾಯ.
ಕಾಳಿಂಗ ಇಲ್ಲ ಈಗ. ಈ ಮೆಟ್ಟಿ ನೀನು ಆವತ್ತು ತುಳಿದಿದ್ರೆ ಒಂದೇ ಪೆಟ್ಟಿಗೆ ಹೋಗ್ತಿತ್ತದ.
ಕೇಳಿದ್ಯಾ?
ಎಂತದ್ದು
ಈಗ ಕಾಳಿಂಗಲ್ಲ ಅಂತ ಹೆಸರ.
ಆ ಹೆಸರಲ್ಲ, ಇದು ಒಳ್ಳೆ ಇದೆ.
ಕ್ರೂರ ಕಾಳಿಂಗ ಹೆಡೆಯ ಮೆಟ್ಟಿ ಹೆಡೆಯ ಮೆಟ್ಟಿ.
ಬೇಡ ಬೇಡ, ನಾ ಮನೆಗೆ ಹೋಗ್ತೇನೆ, ನಂಗೆ ಬೇಡ, ನಂಗಿದು ಬೇಡವಾ ಬೇಡ. ಎಲ್ಲ ಇಲ್ವಾ ಎಂತದ್ದು?
ಇಲ್ವಾ?
ಮತ್ತೆ ನೀವು ಮೆಟ್ಟಿ.
ಮೆಟ್ಟಿ ಅಂದ್ರೆ ನನ್ನ ತೆಗಿತೀರಿ ನೀವು. ಎಂತ ಇರ್ತದೆ ಮುಂದೆ? ಮುಂದೆ ಎಂತ ಇರ್ತೀವಿ ಹೇಳಿ? ಈ ಅಪ್ರಾಪ್ತ ಹುಡುಗನ ಮೇಲೆ ಈ ರೀತಿ ದಬ್ಬಾಳಿಕೆ.
ಯಾರು ಯಾರು
ಅಪ್ರಾಪ್ತ ವಯಸ್ಕ ನಾನು, ಸಾಯುವಲ್ವರೆಗೂ ಕುಮಾರ ನಾನು.
ಯಾರು ಯಾರು ನೀನು? ಒಳ್ಳೆ ಜಪ್ಪ ನೀನು.
ಹೆಡೆ ತುಳಿದು ತೀರ ಕಾಣೆಲೆ ಚಾರುನೇತ್ರೆ. ಆ ಆ ತೀರ ನೀನಾದರೆ ಹಾವಗಾಡಿಸಿಕೊಂಡು ಕಾರುಡಿಗನೆ ಹೋಗಯ್ಯ ಹೋಗಯ್ಯ ತೀರ ಕಾಳಿಂಗ
ಬೇಡ ಬೇಡ, ಅವ್ರಿಗೆ ಮುಂದೆ ವಿಷಯವೇ ಸಿಕ್ಕುದಿಲ್ಲ. ನಾನೆಂತ ಸಾಯೋದು ಮಾರಾಯ.
ಬಹುತೇಕ ಈ ವರ್ಷ ನೀ ಸಿಕ್ಕಿದ್ದ ಅಪರೂಪ ಅಲ್ಲ.
ಅವರಿಗೆ ಧರ್ಮಕ್ಕಿಲ್ ಬಂದಂತೆ ಆಗುವ ಅಂತ ಕಾಳಿಂಗ ಇಲ್ಲ ಈಗ, ಸುಮ್ಮನೆ ನೀವು.
ಹೌದು
ಮೆಟ್ಟಿ ಒಂದ್ಸಲ ಕೊನೆ ಕ್ಷಣ ಬಹುಜನ ಅಪೇಕ್ಷೆ ಮೇಲೆ ಒಂದ್ಸಲ ಮೆಟ್ಟು.
ಬೇಡ. ಎಂತ ಒಂದ್ಸಲ ಎಂತ ಮೆಟ್ಟಿ? ಯಾರು ಮೆಟ್ಟುದು ಬೇಡ, ನೀವೇ ಬಂದು ಮೆಟ್ಟಿ, ರಗಳೆ ಇಲ್ಲ. ಹೋಗ್ತೆ ಆಚೆ. ಇವು ಮೆಟ್ಟಿದಾಗ ಅಭಿನಯ ಮಾಡುದ, ನೀವು ತಲೆ ಮೇಲೆ ಕಾಲಿಡಿ.
ಮಕರಂದ, ಎಂತೆಂತ ಕಾಳಿಂಗ ನೋಡಿದ್ದಿ ಅಲ್ವಾ?
ಅಯ್ಯಪ್ಪ, ಈ ಸಣ್ಣ ಕಾಳಿಂಗ ಎಷ್ಟು ಸಲ ಮೆಟ್ತೆ ಮರಯ್ಯ ನೀನು?
ಆಗುದಿಲ್ವೇನ?
ಆಗುದಿಲ್ಲ ಮರಯ್ಯ.
ಅಭಿನಯಕ್ಕೆ ಮಾತ್ರ ಬೇಸರ ಮಾಡ್ಕೊಳ್ಬೇಡ.
ಇಲ್ಲ, ಇನ್ನು ಬೇರೆ ನಾನ್ ಸತ್ರು ನಿಂಗೆ ಬೇಸರ ಇಲ್ಲಲ್ಲ.
ಹಾಗಲ್ವಾ? ಅವರು ಪಾಪ ಅವ್ರಿಗೆ ಒಂದು ಆಸೆ ಇತ್ತು ನೋಡ್ಬೇಕು ಅಂತ, ಹಾಗಾಗಿ ಮೆಟ್ಟಿದ್ದು.
ಹೌದೌದು. ಇನ್ನೊಂದು ಎರಡು ಸಲ ನೋಡಿದ್ರೆ ಮತ್ತೂ ಆಸೆ ಒಳ್ಳೇದಿತ್ತು. ಹೂ ಒಂದು ಹಿಡ್ಕೊಂಡ್ ಬಂದಿದ್ರೆ ಅಡ್ಡಿಲ್ಲ ಇತ್ತು, ಮತ್ತೆ ಎಂಥದ್ದು ಇಲ್ಲ.
ಹಾಗಲ್ಲ, ಹಾಗಾದ್ರೆ ನಾವು ಬಂದಿದ್ದೇವೆ. ಅಷ್ಟು ಹೇಳಿದ್ರು ನಮ್ಮ ಪರಿಚಯ ಆಗಿಲ್ಲ ಅಂತ ಆದ್ರೆ ಈಗ ಮೆಟ್ಟಿದ್ದು ಹೇಳ್ಬೇಕು.
ಮೆಟ್ಟಿದ ಕತೆ ಅವತ್ತು ಒಳ್ಳೆ ಹಾವು ನೀನ್ ಕೊಂದದ್ದು, ಒಳ್ಳೆ ಹಾವು ಕೊಂದ ವಿಚಾರ ಅದು ಒಳ್ಳೆ ಹಾವು.
ಹೌದು, ಹೌದಾ? ಏ ಎಂತದ್ದ ಒಳ್ಳೆ ಹಾವು.
ಹೌದೌದು
ಹೌದು, ಒಳ್ಳೇದಾದ್ರೂ ಅದು ಕಷ್ಟದಾಗಿತ್ತು.
ಹೌದೌದು.
ಇನ್ನು ಅಂದೊಂದು ಸಂದರ್ಭ ಗೋಪಾಲಕರ ಮೇಲೆ ಎರಗುವುದಕ್ಕೆ ಮುಂದಾದದ್ದು ಅದುವೇ ಕಾಳಿಂಗ. ಆ ಕಾಳಿಂಗ.